Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು ಬಂದುಬಿಟ್ಟು ಗುರುವಾರದ ವ್ಲಾಗು. ನೋಡಿ, ಬೆಳಗ್ಗೆ ಎದ್ದಾಗ ಏಳು ಕಾಲಾಗಿತ್ತು. ಇವತ್ತು ಲೇಟ್ ಆಗಿಬಿಡ್ತು ಎದ್ದೇಳೋದು. ಏಳು ಕಾಲಾಗ್ಬಿಟ್ಟಿತ್ತು. ಇವಾಗ ಬಾಗಿಲು ಕಸ ಹೊಡೆಯೋಣ ಅಂತ ಹೋಗ್ತಾಯಿದ್ದೀನಿ ನೋಡಿ. ಎದ್ದ ತಕ್ಷಣ ವೀಡಿಯೋ ಮಾಡ್ತಾಯಿದ್ದೀನಿ, ಎದ್ದೊಳ ಹೆಂಗಿದ್ದೀನಿ ಅಂತ. ಹುಡುಗರು, ಮಕ್ಕಳು, ತಂಗಿ ಎಲ್ಲ ಇನ್ನೂ ಮಲ್ಕೊಂಡಿದ್ರು. ಬೆಳಗ್ಗೆ ಬೆಳಗ್ಗೆನೇ ವಾತಾವರಣ ತಂಪು ತಂಪು, ಕೂಲ್ ಕೂಲ್ ವಾತಾವರಣ. ನಿಜವಾಗ್ಲೂ ಈ ಶೀತದಲ್ಲಿ ಎದ್ದು ಏನೂ ಮಾಡೋಕ್ಕಾಗಲ್ಲ. ಎಷ್ಟು ಅಂದರೆ ಫುಲ್ಲು ಇಬ್ನಿ ಬಿದ್ದಿತ್ತು. ಇನ್ನೂ ಇಬ್ನಿ ಹೋಗೇ ಇರಲಿಲ್ಲ. ಮಂಜು, ಇಬ್ನಿ ಅಂದರೆ ಮಂಜು ಅಂತಾರಲ್ಲ, ಅದು ಮಂಜು ಬಿದ್ದಿತ್ತು. ಇನ್ನೂ ಅದಿನ್ನೂ ಹೋಗೇ ಇರಲಿಲ್ಲ. ಈ ಶೀತದಲ್ಲಿ ಎದ್ಬಿಟ್ಟು ಏನಾದರೂ ಈ ಥರ ಬೆಳ ಬೆಳಗ್ಗೆನೇ ಎದ್ಬಿಟ್ಟು ಏನಾದ್ರು ಕೆಲಸ ಮಾಡಿದ್ರೆ ಗ್ಯಾರಂಟಿ ಕೆಮ್ಮು, ಶೀತ, ಹುಷಾರಿದ್ದಂಗೆ ಆಗೋದಂತೂ ಪಕ್ಕಾ ನಿಜವಾಗ್ಲೂ. ಆದರೆ ಏನು ಮಾಡೋಕ್ಕಾಗಲ್ಲ, ನಾವು ಮಾಡಲೇಬೇಕು ಎದ್ಬಿಟ್ಟು. ಇವಾಗ ಎದ್ದು ಬಂದುಬಿಟ್ಟು ನೀಟಾಗೆಲ್ಲ ಬಾಗಿಲೆಲ್ಲ ನೀಟಾಗಿ ಕಸ ಗುಡಿಸ್ತಾ ಇದ್ದೀನಿ. ಟೈಮ್ ಆಗಿಬಿಟ್ಟಿತ್ತು ಆಲ್ರೆಡಿ. ಇನ್ನೂ ತಿಂಡಿ ಮಾಡಿಲ್ಲ, ಮಕ್ಕಳನ್ನ ಎಬ್ಬರಿಸ್ಬೇಕು, ಇನ್ನು ಅವ್ರಿಗೆ ರೆಡಿ ಮಾಡಬೇಕು. ಅದಕ್ಕೆ ಬೇಗ ಬೇಗ ಎದ್ಬಿಟ್ಟು ಫಸ್ಟು ಬಾಗಿಲು ಸಾರಿಸ್ಬಿಡೋಣ ಅಂತ ನೀಟಾಗಿ ಕಸ ಎಲ್ಲ ಹೊಡೆದ್ಬಿಟ್ಟು, ಯಾಕಂದರೆ ರೋಡ್ ಸೈಡು ಮನೆ ಇರೋದ್ರಿಂದ ಫುಲ್ಲು ನಾನು ರೋಡು, ನಮ್ಮ ಮನೆಯಿಂದ ಎಷ್ಟು ಈ ರೋಡಿದೆ ಅಷ್ಟು ರೋಡನ್ನು ಕಸ ಗುಡಿಸ್ಬೇಕು ನಾನು. ಇಲ್ಲಾಂದರೆ ಮನೆ ರೋಡ್ ಪಕ್ಕದಲ್ಲೇ ಮನೆ ಇರೋದ್ರಿಂದ ವೆಹಿಕಲ್ಸ್ ಎಲ್ಲ ಜಾಸ್ತಿ ಓಡಾಡ್ತಾನೆ ಇರುತ್ತೆ, ಧೂಳು ಜಾಸ್ತಿ ಬರುತ್ತೆ ಮನೆ ಒಳಗೆ. ಹಾಗಾಗಿ ಫುಲ್ಲು ನೀಟಾಗಿ ಅದೆಲ್ಲ ಫುಲ್ಲು ನೀಟಾಗಿ ರೋಡಲ್ಲೆಲ್ಲ ಕಸ ಹೊಡೆದ್ಬಿಟ್ಟು ಇವಾಗ ಬಾಗಿಲು ನೀರು ಹಾಕ್ಬಿಟ್ಟು ಬಾಗಿಲು ಸಾರಿಸ್ಬಿಟ್ಟು ರಂಗೋಲಿ ಕುಂಕುಮನ ಹಾಕ್ತಾಯಿದ್ದೀನಿ. ಈ ಇಷ್ಟೊತ್ತಲ್ಲೇ ಬೆಳಗ್ಗೆ ಎಷ್ಟು ಯಾವ ಥರ ಬೈಕಲ್ಲಿ ಓಡಾಡ್ತಾರಪ್ಪ. ನಾನು ಕಸ ಹೊಡಿತಾ ಇದ್ದರೆ ಅವರು ಚಳಿಯಲ್ಲಿ ಅದು ಹೆಂಗೆ ಓಡಾಡ್ತಾರೆ ಏನೋ, ನನಗೂ ಚಳಿ ಬರೆಸ್ತಾರೆ ಬೈಕಲ್ಲಿ ಓಡಾಡ್ತಾ ಓಡಾಡ್ತಾ, ಗಾಳಿ ಬೀಸುತ್ತಲ್ಲ ಹಂಗೆ. ಆಮೇಲೆ ಇಲ್ಲಿ ಬಂದುಬಿಟ್ಟು ಬೆಳಗ್ಗೆ ಬೆಳಗ್ಗೆ ನನ್ನ ತಂಗಿ, ನಾನು ಎದ್ದಿದ್ದೆ, ನನ್ನ ತಂಗಿನೇ ಎದ್ಬಿಟ್ಟು ನನ್ನ ಹಿಂದ್ಗಡೆನೇ ಎದ್ಬಿಟ್ಲು ಅವಳು. ಸ್ವಲ್ಪ ಬರ್ಕೊಳ್ಳೋದಿದೆ ಅಂತ ಅವಳು ಬರ್ಕೊತಾ ಇದ್ದಾಳೆ ಬೆಳಗ್ಗೆ ಬೆಳಗ್ಗೆನೇ ಕೂತ್ಕೊಂಡಿದ್ದು. ಅವಳು ಬರೆಯೋದು ಮುಗಿಯಂಗೆ ಇಲ್ಲ, ಎಷ್ಟು ಬರೆದ್ರೂ ಆಗ್ತಾನೆ ಇಲ್ಲ. ನಾವು ಬರ್ಕೊಡ್ತಾನೆ ಇದ್ದೀವಿ, ಬಟ್ ನನಗಂತೂ ಬರೆದು ಬರೆದು ಸಾಕಾಯ್ತು ಫ್ರೆಂಡ್ಸ್. ಕೈಯೆಲ್ಲ ನೋವು ಬಂದ್ಬಿಟ್ಟಿತ್ತು ನನಗೆ, ಇಷ್ಟು ಬರೆಯೋಳಿಗೆ ಹಿಂಗಾಗಿದೆ. ಅವಳು ಪಾಪ ಬರೀತಾನೆ ಇದ್ದಾಳೆ ಕಂಟಿನ್ಯೂಸ್ ಆಗಿ, ಬಟ್ ಅದಕ್ಕೆ ಕಮ್ಮಿ ಆಗಂಗೆ ಇಲ್ಲ. ನನಗಂದರೆ ಎಕ್ಸ್ಟ್ರಾ ಮನೆ ಕೆಲಸ ಬೇರೆ ಇರುತ್ತಲ್ಲ, ಹಂಗಾಗಿ ನನಗೆ ಕಂಟಿನ್ಯೂಸಾಗಿ ಬರೆಯೋಕ್ಕಾಗಲ್ಲ. ಈ ಕಡೆ ಮನೆ ಕೆಲಸ ಮಾಡಬೇಕು, ಈ ಕಡೆ ಬರಿಬೇಕು, ಆಗಲ್ಲ. ನನಗೆ ಟೈಮ್ ಸಿಗ್ತಾ ಯಾವಾಗಾರು ಒಂದು ಟೈಮು ಬರ್ಕೊಡ್ತೀನಿ ಅಷ್ಟೇ. ಆಮೇಲೆ ಇಲ್ಲಿ ಇವಾಗ ಸ್ವಲ್ಪ ಬಿಸಿಬೇಳೆಬಾತ್ ಮಾಡೋಣ ಅಂತ ಎಲ್ಲ ಹೆಚ್ಕೊಂಡು ರೆಡಿ ಮಾಡ್ತಾಯಿದ್ದೀನಿ. ಇವತ್ತು ನಿನ್ನೆನೇ ನೈಟೇ ಡಿಸೈಡ್ ಮಾಡಿದ್ದೆ ಬಿಸಿಬೇಳೆಬಾತ್ ಮಾಡೋಣ ಅಂತ. ಕೆಲವೊಂದು ಸಲ ನಾನು ಏನು ಡಿಸೈಡ್ ಮಾಡೋಲ್ಲ, ಬೆಳಗ್ಗೆ ಎದ್ಬಿಟ್ಟು ನನಗೇನು ತಿಂಡಿ ಇಷ್ಟ ಬರುತ್ತೋ ಆ ತಿಂಡಿ ಮಾಡಿಬಿಡ್ತೀನಿ ನಾನು. ಬಟ್ ರಾತ್ರಿ ಬಿಸಿಬೇಳೆಬಾತ್ ಮಾಡಬೇಕು ಅಂತ ಬಟಾಣಿಗಳೆಲ್ಲ ನೆನೆಸಿ ಇಟ್ಟಿದ್ದೆ. ತರಕಾರಿ ಇರಲಿಲ್ಲ ಜಾಸ್ತಿ, ತರಕಾರಿ ಎಲ್ಲ ಖಾಲಿ ಆಗಿಬಿಟ್ಟಿತ್ತು. ಇವತ್ತು ಬರ್ತಾರೆ ಮನೆ ಹತ್ರನೇ ಮಾರ್ಕೊಂಡು, ಅವ್ರ ಹತ್ರ ತಗೊಳ್ಳೋಣ ಅಂತ ವೆಯ್ಟ್ ಮಾಡಿದೆ, ಆದರೆ ಟೈಮ್ ಆಗಿಬಿಟ್ಟಿತ್ತು. ಇವಾಗ ನಾನು ಅವರು ವೆಯ್ಟ್ ಮಾಡಿಕೊಂಡು ಇವಾಗ ತಿಂಡಿ ಮಾಡ್ದಂಗಿದ್ರೆ ಟ ಮಕ್ಳಿಗೆ ಟೈಮ್ ಆಗಿಬಿಡುತ್ತೆ. ಆಮೇಲೆ ಸ್ಕೂಲಿಗೆ ಒಂಬತ್ತು ಇಪ್ಪತ್ತು ಅಷ್ಟೊತ್ತಿಗೆಲ್ಲ ವ್ಯಾನ್ ಬಂದುಬಿಡುತ್ತೆ. ಅಷ್ಟರೊಳಗೆ ನನ್ನ ತಿಂಡಿ ಎಲ್ಲ ರೆಡಿ ಆಗಿರಬೇಕು, ಅಷ್ಟರೊಳಗೆ ಮಕ್ಕಳನ್ನ ರೆಡಿ ಮಾಡಬೇಕು. ಅದಕ್ಕೆ ಕಾಯೋಕ್ಕಾಗಲ್ಲ ಅಂತ ಇರೋದ್ರನ್ನೇ ಇರೋ ಎಷ್ಟಿದಾವೋ ಅಷ್ಟನ್ನೇ ಹಾಕ್ಬಿಟ್ಟು ಮಾಡಿಬಿಡೋಣ ಬಿಡು ಅಂತ ಮಾಡ್ತಾಯಿದ್ದೀನಿ. ಆದರೂ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದೆ.
ಬರಲಿಲ್ಲ ಅವನು ಇವತ್ತು. ನೋಡಿ, ನಾವು ಕಾದಾಗ ಅವರು ಬರಲ್ಲ, ಅವರು ಬಂದಾಗ ನಮ್ಮ ಹತ್ರ ನಾವು ತಗೊಳಲ್ಲ, ಆ ಥರ. ಇವಾಗ ನಾನು ಒಂದು ಲೋಟ ಅಕ್ಕಿ ಹಾಕ್ಬಿಟ್ಟು ಅದಕ್ಕೆ ಒಂದು ಅರ್ಧ ಲೋಟ ತೊಗರಿಬೇಳೆ ಹಾಕ್ಬಿಟ್ಟು, ಇವಾಗ ನಾನು ಏನೇನು ತರಕಾರಿ ತಗೊಂಡಿದ್ದೀನಿ, ತರಕಾರಿ ಆಮೇಲೆ ರಾತ್ರಿಯೇ ನೆನೆಸಿಟ್ಟಿದ್ದೆ ಅಲ್ವಾ ಬಟಾಣಿ ಕಾಳು, ಆ ಬಟಾಣಿ ಕಾಳನ್ನ ಹಾಕ್ಬಿಟ್ಟು ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಸ್ವಲ್ಪ ಅರಿಶಿನ ಪುಡಿ ಹಾಕ್ಬಿಟ್ಟು ನೀರು ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ. ಬಿಸಿಬೇಳೆಬಾತಿಗೆ ಸ್ವಲ್ಪ ನೀರು ಜಾಸ್ತಿನೇ ಇರಬೇಕು. ಹ್ಞೂ
ಒಂದು ನಿಮಿಷ, ಟೇಪು ಇಲ್ಲೇ ಇರ್ತವೆ. ಒಂದು ನಿಮಿಷ ತಗೊಂಡ್ಬಿಡ್ತೀನಿ ಪಟ್ಟ ಪಟ್ಟ ಅಂತ. ಯಾಕೆ ತಗ ಮಡ್ಚಾಕು. ಸರಿ ಕಂಡ್ರೆ ಸ್ವಲ್ಪ ಇಟ್ಕೊಂಡು ಹೋದ್ರೆ ನಾ ಹೇಳ್ದೆ ವ್ಯಾನೊಳಗೆ ಆ ಸ್ವಲ್ಪ ಬಿಚ್ಕೊಂಡು ಹೋಗುತ್ತೆ ಸುಮ್ಮನೆ ಅಂತ ಕಡ್ಕೊಂಬಾ, ಬಿಚ್ಕೊಂಡು ಹೋದ್ರೆ ಮತ್ತೆ ಬಾಕಣ. ಒಂದು ನಿಮಿಷ, ನಿಧಾನ ನಿಧಾನ ನಿಧಾನ. ಅಯ್ಯ ಅವ ಅವ ಫುಲ್ ಫುಲ್ ನಿಧಾನ ಫುಲ್ ನಿಧಾನ. ಏ ನೀನೇ ನಮ್ಮ ಸೇರಿಸ್ತೀಯ. ಒಬ್ಬ ಸಿಕ್ಕೊಂಡ್ ಕಡೆ
ಇಟ್ಟು ನಿಂತ್ಕದ
ಮತ್ ನನಗೆ ಸಿಕ್ಕೈತೆ, ನಿಧಾನಕ್ಕೆ ಬಿಡ್ಸು. ಓ ಇವಾಗ ಸಿಕ್ಕೋತು. ನಿಮಿಷ. ಆ ಮಧ್ಯಕ್ಕೆ ಬಗ್ಗೆ ಮಾಡು. ನೀನು ಹೆಂಗೆ ಕೆತ್ತಿ ಇವತ್ತು ನಾನು ನೋಡ್ತೀನಿ.
ಹ್ಞೂ ನೋಡ್ಕೊಂಡು
ಇವತ್ತು ಹೆಂಗೆ ಕೆತ್ತಿ ನಾನು ನೋಡಿದೆ. ನೋಡಕ್ಕೆ ಆಗ್ತಿರ್ಲಿಲ್ಲ ಕುತ್ಕೊಂಡಾಗೆಲ್ಲ.
ಮಡ್ಚಾಕ್ಬೇಕಾ ಮಡ್ಚಾಕ್ಬೇಕಾ
ಹಾಂ ಹ್ಞೂ ಬ್ಯಾಕ ಬೇರೆ ಉದ್ದ ತಗ, ತುದಿಯ ತಗ, ಕಿವಿಟ್ ಪಟ್ಟಾಗ ಆಮೇಲೆ ಕೆರಿಬೇಕಾರೆ. ಏ ನಾನು ಎಷ್ಟು ಸಿಕ್ಕೋಗುತ್ತೆ ನಂದು.
ಕೂದಲು ಕಟ್ ಮಾಡ್ಸೋಣ?
ಏಯ್ ಹೋಗೆ.
ಹ್ಞೂ ಯಾಕೆ
ಹಾಂ ನಾ ಕಟ್ ಮಾಡ್ಕೊಳಲ್ಲ. ನೀನು ಎಷ್ಟು ಹೇಳಿದ್ರು ನಾನು ಬೇಕು ಓದಾಕೋದು ದಿನ ಏನು ನೋಡ್ಸ್ಕೊಂತಿದ್ದೀನಲ್ಲ.
ಅದನ್ನು ಹೇಳು ವಿಡಿಯೋದಲ್ಲಿ, ಆಯಿತಾ?
ಕಟ್ ಮಾಡೋದಲ್ಲ. ಕೂದಲ ಕಟ್ ಮಾಡಿಸ್ತೀವ?
ಹ್ಞೂ ನಾನೇ ಕಟ್ ಮಾಡ್ತೀನಿ.
ಕೂದಲ ಹೆಂಗೆ ಕಟ್ ಮಾಡಿಸ್ತೀಯ ಕೂದಲನ್ನ? ಅಲ್ಲ, ಅದೇ ಯಾವ ಥರ ಕಟ್ ಮಾಡ್ತೀಯ?
ಅಲ್ಲಿ ಹೋಗಿ ನೋಡೋದು ಯಾವ ಥರ ಬೇಕು ಆ ಥರ ಕಟ್ ಮಾಡ್ಸೋದು.
ಹ್ಞೂ ಬೊಂಬದ ಹೊಟ್ಟೆ ಪುಸ್ಕಿ. ನಾನು ನೀನು ಎಷ್ಟು ಹೇಳಿದ್ರೆ ತಾನು ಕಟ್ ಮಾಡಿಸ್ಬೇಕಾದ್ರೆ ಗುಂಗುರು ಕೂದಲಿಗೆ ಬಾರ್ಬಿ ಕಟ್ಟಿಂಗ್.
ಹ್ಞೂ
ಅವತ್ತ ತಾನಿಗೆ ಏನಾದ್ರು ದಸಿ ಕೂದಲಿದ್ರೆ ಹಿಂಗೆ ಬಾರ್ಬಿ ಕಟ್ಟಿಂಗ್ ಮಾಡ್ಸಮ್ಮ.
ಹ್ಞೂ ಹ್ಞೂ ಮಾಡಿಸ್ಕೊಳಂಗಲ್ಲ ಅವಳು.
ಗುಂಗುರು ಕೂದಲಲ್ಲ ಅವಳ್ದು, ಗುಂಗುರು ಕೂದಲು ಬಾರ್ಬಿ ಕಟ್ಟಿಂಗ್ ಸಖತ್ತಾಗಿರ್ತದೆ ನಮ್ಮ, ಅದು ಸಖತ್ತಾಗಿರುತ್ತೆ.
ಯಾವ ಕಟಿಂಗ್ ಬೇಡ ಸುಮ್ಮನೆ,
ಯಾಕೆ ಬೇಕಮ್ಮ?
ನಾ ಎರಡು ಬಿಡ್ತಾರೆ. ಎರಡು ಕೊಟ್ಟಿದ್ದೀನಿ ಚೆನ್ನಾಗಿ ತಿಂದು ಕೂತ್ಕೊಂಡ್ರೆ.
ಹಾಂ
ಹ್ಞೂ
ಅಮ್ಮ ನಾವು ವಿಡಿಯೋದಲ್ಲಿ ಕಾಣಿಸ್ಕೊಬೇಕು. ಈ ಕಡೆ ಬಾ, ಹಿಂಗೆ ಹಿಂಗೆ ಬಾರ, ಹಿಂಗೆ ಕರೆಕ್ಟ್ ಆಯ್ತು.
ಏನು ಬೇಕಾರಕ್ಕ
ಆ ಹಾಕ್.
ನಾಲ್ಕು ಥರ ಕಾಣಿಸ್ಬಿಡ್ತು ನಮಗಳೇ.
ಹ್ಞೂ
ಇವಾಗ ಎದ್ದು ನೋಡು.
ಹ್ಞೂ
ಹಾಕು ಒಂದೇ.
ಏಯ್.
ಬಿಡು, ಸಾಕು, ನಾನು ಮಾಡ್ಕೊತೀನಿ. ಶೀತ ಆಯ್ತಮ್ಮ.
ಹ್ಞೂ
ಖರ್ಚು ಬಿಟ್ಕೊಡಬೇಕು.
ಹ್ಞೂ
ಖರ್ಚಿಪ. ಹ್ಞೂ.
ಯಾವ್ದು ಬೇಕು?
ಯಾರು ಬೇಕು ಅಂತ
ಆಯ್ತಾನೋ?
ಟೈಮ್ ಇಲ್ಲ ಇಲ್ಲ ಇರುತ್ತೆ ನಾನು ಟೈಮ್ ಟೈಮ್ ಎಲ್ಲಿ ಬಿಸಾಕಿಲ್ಲ ತಾನು. ಇಲ್ಲ ಇಲ್ಲ ಇದಾವೆ. ಯಬ್ಬಾ, ಮೂರು ಖರ್ಚು ಯಾಕೆ ತೆಗ್ದಮ್ಮ?
ಎಲ್ಲಿ
ಅದಕ್ಕೆ ಇಲ್ಲ ಇಲ್ಲ ಇದಾವೆ ಅಂತ ಇದೆ ಇದ್ಬೇಕು ಅದಕ್ಕೆ.
ಆಯ್ತಾನೋ?
ಇದು ಚೆನ್ನಾಗಿತ್ತು ಕಣಮ್ಮ ಸರ್.
ಟೈ ಬೆಲ್ಟ್ ಹಾಕಿ ಬಾರೆ.
ಅಯ್ಯೋ, ಇದು ದಪ್ಪ ಆಗುತ್ತೆ ಕಣಮ್ಮ, ತೆಳ್ಳಗಿರುತ್ತೆ.
ಹ್ಞೂ ಎಲ್ಲಿ ಹಾಕಿ ಜೋಮಿಗೆ ಹಾಕ್ತೀಯ?
ಹ್ಞೂ, ಮತ್ತೆ ಮತ್ತೆ ಬ್ಯಾಗ್ ಇಟ್ಕೊಂಡು ಹೊಸ ಪ್ಲೇಟ್ ಹೆಂಗ್ ಸಿಗಲ್ಲ ನಮಗೆ ನಮ್ಗೆ ಹಾಕೊಂಡು ಇವತ್ತು ನಾನು ಸುಮ್ಮನೆ
Hi babe, what you babe? Babu. ಹ್ಞೂ ಮಾಡ್ಕೊಂಬಿಡೋಣ.
ಬೆಳ್ ಮಂಕಾದಾಳ ಹೋಗಿ.
ಇವತ್ತು ಒದೆ ಕೊಟ್ಟೆ. ಬಾ ಬಾ,
ಇನ್ನೊಂದು ಕೊಡ್ತಷ್ಟೇ ಇವಾಗ ಅಮ್ಮ.
ಮುಟ್ಟಲ್ಲ ಬಾ, ಮುಟ್ಟಲ್ಲ. ಹೆಂಗೆ ಈಗ ಬ- ಬರಲ್ಲ, ಇನ್ನೊಂದು ಬೀಳ್ತಾವೆ ಈಗ.
ಮತ್ತೆ ನಾನು ಮುಟ್ಟಬೇಡ. ಮತ್ತೆ ನಾನು ನೋಡಿದ್ದೀನಿ ಅಂತ ನನ್ನ ಎದುರಿಸ್ತಿದೀಯ.
ಬಾರೆ. ಇಲ್ಲ, ಎದುರಿಸ್ತಿಲ್ಲ ಬಾ. ಬಿಟ್ ಬಿಟ್ ಬಿಟ್. ಎದುರಿಸಲ್ಲ ಬಾ. ನೀನ್ ಯಾಕೆ ಎದುರ್ಕಂತೀಯ?
ನೀನು ಯಾರು ಧೈರ್ಯವಂತೆ?
ಅಲ್ಲ, ಬಿಟ್ಟ ಬಿಟ್ಟ ಮೇಲೆ ಸುಮ್ಮನೆ ಮತ್ತೆ ಮುದ್ದಾಡಕ್ ಹೋಗ್ಬಾರ್ದು,
ಅದೇ.
ಅದೇ.
ತಪ್ಪು ಅದು. ಸುಮ್ಮನಿರ್ಬೇಕು, ಅದನ್ನ ಹಂಗೆ ಇದ್ಬಾರ್ದು ಅವಳು.
ಏಯ್ ನಿಂತ, ನನಗೀಗ ಹಿಂಗಾಗ್ಬಿಟ್ರೆ ಇನ್ನೊಂದು ಬಿಡ್ತೀನಿ ಈಗ. ಅಕ್ಕ, ಇದನ್ನ ಅಕ್ಕ, ಬೆರಟಿಲಿ.
ಬರಟಲ್ಲ ನಮ್ಮ ಬೆಲ್ಟ್.
ಹ್ಞೂ ಯಾವ್ದು ತಗ, ಬೆಲ್ಟ್ ತಗೊಳ್ಳಿ.
ಇಂಗ್ಲೀಷ್ ಬರಲ್ಲ, ಏನು ಮಾಡಲ್ಲ.
ಕಾಣೋ, ನನಗೆ ಇಂಗ್ಲೀಷ್ ಬರಲ್ಲ, ನಾನು ಓದಿಲ್ಲ ಆಯ್ತಾ?
ಅದು ಬೀಳಲ್ಲ ಆಯ್ತಲ್ಲ, ಬ್ಲ್ಯಾಕ್.
ಇವಾಗ ಮಕ್ಕಳಿಗೆಲ್ಲ ತಲೆ ಬಾಚ್ಬಿಟ್ಟು ರೆಡಿ ಮಾಡಿ ಬಂದುಬಿಟ್ಟೆ. ಅವ್ರಿಗೆ ತಲೆ ಬಾಚಿ ಅವ್ರು ರೆಡಿ ಮಾಡುತ್ತೆ, ನನಗಂತೂ ಸಾಕು ಸಾಕಾಗಿ ಹೋಗ್ಬಿಡುತ್ತೆ. ಇದನ್ನು ವಿಷಲ್ ಕೂಗೋಕ್ಕೆ ಅಂತ ಇಟ್ಟೋಗಿದ್ನಲ್ಲ, ಎರಡು ವಿಷಲ್ ಕೂಗಿತ್ತು ಸಾಕು, ಎರಡು ವಿಷಲ್ಲು. ಜಾಸ್ತಿ ಏನು ಕೂಗಿದ್ರೆ ಇನ್ನೂ ಮೆತ್ತಗಾಗ್ಬಿಡುತ್ತೆ, ಚೆನ್ನಾಗಾಗಲ್ಲ. ಮತ್ತು ಇವಾಗ ಅದನ್ನು ಸೈಡಿಗೆ ತೆಗೆದಿಟ್ಬಿಟ್ಟು ಇಲ್ಲಿ ಸ್ವಲ್ಪ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಒಂದು ಬಾಣಲಿಗೆ ಎಣ್ಣೆ ಹಾಕ್ಬಿಟ್ಟು, ಎಣ್ಣೆ, ಸಾಸಿವೆ, ಕರಿಬೇವು, ನೀವು ಒಣಸಿ ಮೆ ಒಣಮೆಣ್ಸಿನ್ಕಾಯಿ ಬೇಕು ಅಂದರೆ ಹಾಕೋಬೋದು, ನನ್ನ ಹತ್ರ ಇರಲಿಲ್ಲ, ಖಾಲಿಯಾಗಿದ್ದು ಅಂತ ನಾನು ಹಾಕಿಲ್ಲ ಅಷ್ಟೇ. ಆಮೇಲೆ ಅದಕ್ಕೆ ಒಂದು ಸ್ವಲ್ಪ ಈರುಳ್ಳಿ ಮತ್ತು ಟೊಮೊಟೊನ ಹಾಕ್ಬಿಟ್ಟು ಸ್ವಲ್ಪ ಹುಣಸೆ ರಸ ಹಾಕಿದರೆ ಚೆನ್ನಾಗಿರುತ್ತೆ ಇದಕ್ಕೆ. ಹುಣಸೆ ರಸ ಮೇನ್ ಹಾಕಲೇಬೇಕು ಇದಕ್ಕೆ. ಆ ಹುಣಸೆ ರಸ ಹಾಕ್ಬಿಟ್ಟು ಆಮೇಲೆ ಬಿಸಿಬೇಳೆಬಾತ್ ಪೌಡ್ರನ್ನ ಹಾಕಿದ್ದೀನಿ, ಒಂದು ಮೂರು ಬಿಸಿಬೇಳೆಬಾತ್ ಪೌಡ್ರು ಅಂಗಡಿಯಿಂದನೇ ರೆಡಿಮೇಡ್ ತಂದಿರೋದು, ರೆಡಿ ಪೌಡ್ರು. ಅದನ್ನು ಹಾಕ್ಬಿಟ್ಟು ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ಅನ್ನಕ್ಕೆ ನಾನು ವಿಷಲ್ ಕೂಗ್ಸಿಟ್ಕೊಂಡಿದ್ದೆನಲ್ಲ, ಆ ಅನ್ನಕ್ಕೆ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಉಪ್ಪು ನೋಡ್ಕೊಂಡೆ, ಆವಾಗಲೇ ಸ್ವಲ್ಪ ಉಪ್ಪು ಹಾಕಿದ್ನಲ್ವ, ಸ್ವಲ್ಪ ಕಮ್ಮಿ ಆಗಿದೆ ಅಂತ ಅದಕ್ಕೆ ಸ್ವಲ್ಪ ಪುಡಿ ಉಪ್ಪನ್ನೇ ಹಾಕೊಂಬಿಟ್ಟೆ. ಆಮೇಲೆ ಪುಡಿ ಉಪ್ಪು ಹಾಕ್ಬಿಟ್ಟು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನ ಮೇಲೆ ಸ್ವಲ್ಪ ಉದುರಿಸ್ಬಿಟ್ರೆ ರೆಡಿ ಆಗುತ್ತೆ ಬಿಸಿಬೇಳೆಬಾತು. ಇವಾಗ ಮಕ್ಕಳು ಬಾಕ್ಸಿಗೆಲ್ಲ ಹಾಕೋಣ ಬಂದು ಇವಾಗ ರೆಡಿ ಮಾಡೋಣ. ಓಕೆನಾ?
ಕೆಳ ತರಕಾರಿ ಅವಾಗ ಹಿಂಗೆ ಅವ
ಹ್ಞೂ ಓಕೆನಾ? ಹ್ಞೂ
ಸಾಕಪ್ಪ. ಹೂ
ಅದಾಗ್ಲಿ ಬಿಡು, ಮನೆ ಕತೆ ಹಾಕೊಡ್ಲಾ?
ನೀನು ಚಟ್ಟ ಕಳ್ಸಿದ್ದಲ್ಲ, ಒಂದು ತಿಂದಿದ್ದಕ್ಕೆ ಹೆಂಗೆ
ಏನು ಚಟ್ನಿ?
ಚಟ್ನಿ ಎಲ್ಲ ಕಣಮ್ಮ, ಚೊಟ್ಟು
ಹ್ಞೂ ತಿಂದ್ರೆ ಏನಾತಿ?
ಹಂಗಾಗುತ್ತೆ.
ಗೀತಾ, ಸ್ಕೂಲ್ಗೆ ಹೋಗ್ತೀಯಲ್ಲ
ಹ್ಞೂ ಹ್ಞೂ
ತಿನ್ನಲ್ಲ.
ಅವಾಗ ಕೇಳು, ಮ್ಯಾಮ್ ನೀವು ತರಕಾರಿ ತಿನ್ನಕ್ಕೆ ಹೇಳಿಲ್ವಾ ಮಕ್ಳಿಗೆ ಅಂತ ಕೇಳ್ಕೊಂಬ.
ಸುಮ್ಮನೆ ಹೇಳುತ್ತೆ.
ಆಯ್ತಾ ಅವಳಿಗೆ ಅವಾಗ.
ಹ್ಞೂ ಏಯ್ ಸುಮ್ಮನೆ ಮುಟ್ಟು ಸುಟ್ಟು ಬೇಡ, ಮುಟ್ಟು ಸುಟ್ಟು ಬೇಡ, ಸುಡುತ್ತೆ.
ನಾನು ಮುಟ್ಟಕ್ಕೆ ಹೋಗಿದ್ದೀನಿ.
ಬಾ ತಿನ್ ಬರ್ರಿ, ಬಾ ತಗೋ ಬಾ ಬಾ.
ಅವನು ಸ್ವಲ್ಪ ಕುತ್ಕೊಳಕ್ಕಾಗಲ್ಲ ಕಣ, ಚಪ್ಪಲ್ ಬಟ್ಟೆ ಹಾಕೊಂಡು ಗಟ್ಟಿ ಆಗ್ಬಿಟ್ಟಿತ್ತು ಕಾಲೆಲ್ಲವ, ಜುಮ್ ಬಿಡ್ತಿದ್ದಾವೆ.
ಯಾಕೆ? ಹ್ಞೂ
ಹೆಂಗ್ ಕುತ್ಕೊಂಡ್ಲೆ ಏನಕ್ಕೆ
ಚೆನ್ನಾಯ್ತಾ? ಸುದ್ದ ಹುಷಾರು, ಸುಡುತ್ತೆ.
ತಿಂದೇ ಇಲ್ಲ, ಚೆನ್ನಾಯ್ತಾ ಅಂತ ಕೇಳ್ತಾರೆ. ಈ ತರಕಾರಿನ ಬಿಸಿಬಿಡು ಬತ್ತಿಗೆ ಬೇರೆ ಥರದಲ್ಲ, ಅದೇ ಈ ಥರ
ಚೆನ್ನಾಗಲ್ಲೇ ಬಿಸಿ ಸುಡ್ತೈತಲ್ಲ.
ಟೇಸ್ಟ್ ಅನ್ಸಲ್ಲ.
ಟೇಸ್ಟ್.
ಹ್ಞೂ ಖಾರ ಆ ಖಾರ ಇರಲಿಲ್ಲ ಅಂತ ಈ ಖಾರ ಹಾಕಿದ್ದೀನಿ.
ಅದು ಅವಾಗಿದ್ವಲ್ಲ ಅವೇನಾದ್ರು ಅಷ್ಟೊಂದು ಎಷ್ಟಾದ್ವೇನ ಅಷ್ಟೊಂದು ಏನಕ್ಕೆ ತಂದಿದ್ದೆ ಅಂತ?
ಏನದು ಕಣೆ, ಹ್ಞೂ ಎಷ್ಟದು ಅದು ಏನು ಗೊತ್ತಾ, ಮಾಡ್ದೆ ಬೇಕಾಗತ್ತೆ ಅಂತ ತಂದೆ ನಾನು. ಸ್ಕೂಲ್ ಎಂಡಿಂಗ್ ಟೈಮ್ ತಂದೆ ಹೋಗಿ ಹೋಗಿ ಮಂಗನಂಗೆ.
ಅಯ್ಯೋ, ಇಲ್ಲ ತಿನ್ನಕಾರ ಅವಾಗ ಯಾರು ಕೊಟ್ಟರು ತಿಂದಾರ ತಿಂತಿದ್ವಿ.
ಹ್ಞೂ ಅವಾಗೆಲ್ಲ ಬೆಂಗ್ಳೂರಿಗೆ ಹೋದವು ಕಣೆ, ಸ್ಕೂಲ್ ಎಂಡಿಂಗ್ ಟೈಮಲ್ಲ, ಸಮ್ಮರು. ರಜೆ ಮುಗಿಸ್ಕೊಂಡ್ವಿ, ಸ್ವಲ್ಪ ದಿನ ಇದ್ದು ಹೋದ್ವಿ. ನೀನು ಇರಲಿಲ್ಲ ಅನ್ಸುತ್ತಲ್ಲ, ಇದ್ದ?
ಇದ್ದೆ ನಾನು ಕಾಲೇಜು.
ಹಾಂ, ಕಾಲೇಜಿಗೆ ಹೋಗ್ತಿದ್ದೆ ಕರೆಕ್ಟ್ ಅಲ್ಲ. ಏನೋ ಬೆಂಗ್ಳೂರಿಗೆ ಹೋದಾಗ ಇದ್ದೆ, ನೀನೇನಿಲ್ಲ ತಾನೆ?
ಮತ್ತು ನಮಗೆ ಕಾಲೇಜ್ ಇರಲ್ವ ಅವಾಗ?
ಏ ಇದಕ್ಕೆ ಹೋಗಿರ್ಲಿಲ್ಲ ಕೆಲಸಕ್ಕೆ?
ಏಪ್ರಿಲ್ಲು ಏಪ್ರಿಲ್ ಎಂಡಿಂಗ್ ಟೈಮಲ್ಲಿ ಹೋಗಿದ್ದು.
ಹಾಂ ಹೌದಾ?
ಅಕ್ಕ,
ಹ್ಞೂ
ಇವಾಗ ಇವತ್ತು ಹನ್ನೊಂದ.
ಹ್ಞೂ
ಆ ಇವತ್ತು ಹನ್ನೊಂದ.
ಏನು? ಅಯ್ಯೋ ಕೇಳವ ಹನ್ನೊಂದ? ಹ್ಞೂ, ಹನ್ನೊಂದೇನು ಇವಾಗ?
ಆ ಹದಿನೇಳು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು,
ಅಯ್ಯೋ ಗೊತ್ತಿರಲಿಲ್ವ?
ತಿನ್ನು ಫಸ್ಟು. ಏ ತಾನ ಫಸ್ಟ್ ತಿನ್ನು, ಒಂಬತ್ತು ಗಂಟೆ ಆಯಿತು,
ಹದಿನೆಂಟು, ಹತ್ತೊಂಬತ್ತು, ಹದಿನೆಂಟು. ಹನ್ನೊಂದು ಅಲ್ಲ ಮಂಗ, ಮತ್ತೆ ಹದಿಮೂರು.
ಒಂಬತ್ತು ಗಂಟೆ ಆಯಿತು, ಒಂಬತ್ತು ಗಂಟೆ ಆಯ್ತು, ತಿನ್ನು.
ಹಾ,
ಕುಡಿಲಿ, ಇದನ್ನ ಆರ್ಸ್ಕ ಫಸ್ಟು.
ಬ್ಯಾಡ್ಬಿಟ್ಟು ಎಲ್ಲ ತಿಂತಿದ್ದೆ.
ಇವಾಗ ಮಕ್ಕಳಿಗೆಲ್ಲ ತಿಂಡಿ ತಿನ್ನಿಸ್ಬಿಟ್ಟು ನನ್ನ ತಂಗಿನೂ ಸ್ವಲ್ಪ ತಲೆ ಬಚ್ಚ ಅಂದ್ಲು, ಅವಳಿಗೆ ತಲೆ ಬಚ್ತಾ ಇದ್ದೀನಿ. ನನ್ನ ಚಿಕ್ಕ ಮಗಳಿಗಂತೂ ತರಕಾರಿ ತಿನ್ಸೋ ಹೊತ್ತಿಗೆ ನನಗೆ ಸಾಕು ಸಾಕಾಗುತ್ತೆ. ಯಾವುದೇ ತಿಂಡಿ ಮಾಡಿರು, ಒಂದು ಪಲಾವ್ ಮಾಡಿರು, ಟೊಮೊಟೊ ಬಾತ್ ಮಾಡಿರು, ಒಂದು ಬಿಸಿಬೇಳೆ ಬಾತ್ ಮಾಡಿರು, ಇಲ್ಲ ತರಕಾರಿ ಪಲ್ಯ ಮಾಡಿರು, ಅವಳಿಗೆ ತರಕಾರಿ ಮಾತ್ರ ಇಷ್ಟನೇ ಆಗಲ್ಲ. ಎಕ್ಸ್ಪ್ರೆಷನ್ ಕೊಡು.
ಅಕ್ಕ, ಬಳೆ
ಚೆನ್ನಾಗಿಲ್ವಂತೆ, ಆದರೆ ಎರಡು ಸತಿ ಯಾಕಂತಿದ್ದೆ.
ಹ್ಞೂ ಸಾಕು.
ಯಾ ಅವಳು ಎದ್ರಕಂದೇ ಬಿಟ್ಲು. ಬೃಂದ ಎದ್ರಕಂಡ್ಲು ನಿನ್ನ ಗಾಡಿದ್ಕಿ ಮಂಗಳ ನಂಗಾಡ್ತಿಲ್ಲ.
ಮತ್ತೆ ಹಂಗಾದ್ರೆ ಎದಕ್ಕಂತಲೇ ಇರ್ತಾರೆ, ನಡ್ಕೊಬಿಡ್ತಾರೆ.
ತಾನೇ ನೀನು ಸೊರ್ರಕ್ಕನೋಗು. ಅದು ಹಂಗೆ, ಅದು ಸ್ವಲ್ಪ ಕಡೆ ಕೂದಲು ಕಟ್ ಮಾಡಿದ್ನಲ್ಲ ಅವಾಗ.
ನೋಡಿ, ನಮ್ಮಮ್ಮ ಎಂತ ಕಿಲಾಡಿ, ನಮ್ಮ ಅಂಕಂಡಾಕ ಕೂದಲು ಕಟ್ ಮಾಡಿದ್ದೆ.
ಓಯ್ ಮಂಕನ್ನಾಗಲ್ಲ, ಅವತ್ತು ಕೂದಲು ಕಟ್ ಮಾಡಿರ್ಲಿಲ್ವಾ?
ನನಗೆ ಗೊತ್ತಿಲ್ಲ, ಮಂಕಂಡ ಕಟ್ ಮಾಡಿತ್ತು ನಮ್ಮಮ್ಮ.
ಮಂಕನಾಗ ಯಾರ ಕೂದಲು ಕಟ್ ಮಾಡ್ತಾರಾ?
ಏನಾಗುತ್ತೆ?
ಹ್ಞೂ ಕಟ್ ಮಾಡಿಲ್ಲ.
ಮತ್ತೆ ಕಟ್ ಮಾಡಿದ್ದೆ ನೀನೇ ಹೇಳ್ತೀಯ ಮತ್ತೆ?
ಕಟ್ ಅವತ್ತು ಒಂದೇ ಸಮ ಬರ್ಲಿ ಅಂತ ಕಟ್ ಮಾಡಿರ್ಲಿಲ್ವಾ? ಅದು ಹೇಳ್ತಿರೋದು ನಾನು.
ಓ ಅದಾ,
ಹ್ಞೂ ಅದೇ. ಹ್ಞೂ ಕಟ್ ಮಾಡಿ ನೀವು ರಾಕ್ಷಸರು ಹಂಗೆ ಆಡ್ತೀರಾ, ಸುಮ್ಮನಿರ್ತೀರಾ? ಏ ತಾನೋ ಬಾ, ಹೋಗ್ಬಾ, ಟೈಮ್ ಆಯ್ತು, ವ್ಯಾನ್ ಬರುತ್ತೀಗ. ತಾನೋ ಏನಿದು ತೆಗ್ದಿಕ್ಕೋ ಬೇಗ.
ಹೋಮ್ವರ್ಕು ಬರ್ಬೇಕಲ್ಲ, ಚೆಕ್ ಮಾಡ್ತಾರೆ.
ಹ್ಞೂ ಹಾಕ.
ಬಾ ಹೋಗ್ಬಾ, ಟೈಮ್ ಆಯ್ತು.
ತಡಿಯಮ್ಮ. ಅವ್ರು ಬಂದು ನನ್ನ ಲಂಚ್ ಬ್ಯಾಗ್ ತಗೊಂಡೋಗಕ್ಕೆ ಕೇಳು, ಇಲ್ಲ ನನ್ನ ಲಂಚ್ ಬ್ಯಾಗ್ ತಗೊಂಡೋಗಲ್ಲ.
ಯಾಕೆ? ಅವಳೇನ್ ಮನೆ ಆಳೆ ತಗೊಂಡೋಗ್ ನೀನು.
ನನ್ನ ಮನೆ ಅವಳು ನನಗೆ.
ನಿನಗೇನು ಆಳು ಅವಳು? ತಗೊಂಡೋಗಿ. ಅವಳು ಬ್ಯಾಗು ಅವಳೊಂದು ಬ್ಯಾಗ್ ತಗೊಂಡೋಗಿಲ್ವಾ? ನೀನು ನೀನು ತಗೊಂಡೋಗು.
ಹ್ಮ್ ನಾನು ತಗೊಂಡೋಗಲ್ಲ. ಇಲ್ಲ, ಲಂಚ್ ಬ್ಯಾಗ್ಗೆ ಬೇಡ ನನಗೆ.
ತಗ ತಗೊಂಡೋಗ್ ಬಾ. ಬಾಯ್ ಬಾಯ್ ಮಾಡು.